कठोरदंष्ट्रिका प्रदीप्तदिग्विदिक्तट प्रचण्डवह्निकीलका।
ನಮಸ್ಕಾರ ಎಲ್ಲರಿಗೂ. ಆಕಸ್ಮಿಕವಾಗಿ ನಮ್ಮ ಸ್ನೇಹಿತರಾದಂಥ ಬಾಗಲಕೋಟೆಯ ತನ್ನದೇ ಆದಂಥ ಒಂದು ಈ ಡಿಜಿಟಲ್ ಮಾಧ್ಯಮದಲ್ಲಿ ಉತ್ತರ ಕರ್ನಾಟಕದಲ್ಲಿ ಜ್ವಲಂತ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತಿ ಈಗ ಬಹಳ ಪ್ರಚಾರ ಆಗತ್ತಾರ್ರಿ ಉತ್ತರ ಕರ್ನಾಟಕದಾಗ. ಅವರೇ ಪ್ರವೀಣ್ರು. ಇವರು ಉನ್ನತ ಪದವೀಧರರು, MA journalism. ಇವತ್ತು ಪತ್ರಿಕೋದ್ಯಮ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ, ಪತ್ರಿಕಾ ಧರ್ಮದ ಗಂಧ ಗೊತ್ತಿಲ್ಲದವರು ಇವತ್ತು ಪತ್ರಿಕೋದ್ಯಮಕ್ಕೆ ಬಂದು ಮಾರಾಟವಾದ ಪತ್ರಕರ್ತರಾಗ್ತಾ ಇದಾರ. ಆದ್ರೆ MA journalism ಇಂಥ ಉನ್ನತ ಪದವಿ ಪಡೆದುಕೊಂಡು ಇಂಥ ಒಬ್ಬ ವ್ಯಕ್ತಿ ಉತ್ತರ ಕರ್ನಾಟಕದ ಜ್ವಲಂತ ಸಮಸ್ಯೆ ಬಗ್ಗೆ ತಮ್ಮ ಬಾಗಲಕೋಟೆ ಕ್ಷೇತ್ರದಲ್ಲಿ ಚಿರಪರಿಚಿತರಾಗಿ ನಯ ವಿನಯದ ಹೃದಯವಂತ ವ್ಯಕ್ತಿ ನಮ್ಮ ಸ್ಟುಡಿಯೋಕ್ಕೆ ಇವತ್ತು ವಿಶೇಷ ಅತಿಥಿಯಾಗಿ ಬಂದಿದ್ದಾರೆ. ಹಟ್ಟಿ ಧ್ವನಿ ಉತ್ತರ ಕರ್ನಾಟಕದಲ್ಲಿ ಬೆಳಗಲಿ ಮೊಳಗಲಿ. ಇದಕ್ಕೆ ರಾಜಕಾರಣಿಗಳು ಸಹಿತ ಹೊರತಾಗಿಲ್ಲ. ಸಮಾಜ ಪ್ರಿಯರು, ಸಮಾಜ ಸೇವಕರು ಇವ್ರ ಜೊತೆ ಕೈ ಜೋಡಿಸಿರಿ. ಬಲಿಷ್ಠ ಕರ್ನಾಟಕ ಮಾಡಲಿಕ್ಕೆ ಇವ್ರದ್ದು ಒಂದು ಸ್ವಲ್ಪ ಕಿರು ಕಾಣಿಕೆ ಇದೆ. ಈ ಕಡಕ ಜವಾರಿ ಕಾಕ ಹೇಳ್ತಾನ, ಹಾರೈಸಿದೀನಿ. ಒಳ್ಳೆಯ ಆಶೀರ್ವಾದ ಸಹಿತ ಮಾಡಿ ಇವತ್ತು ಇವರು ಸಣ್ಣ ವಯಸ್ಸಿನಲ್ಲಿ ಇನ್ನೂ ಒಳ್ಳೆಯ ಪ್ರತಿಭೆ ಹೊಂದಲಿ ಅನ್ನೋದೇ ಕಡಕ ಜವಾರಿ ಕಾಕನ ಸಂದೇಶ. ಹಂಗಾದ್ರೆ ಈ ಬಾಗಲಕೋಟೆದಿಂದ ನೀವು ಇವರ ಚಾನಲ್ ಅನ್ನ ನೋಡ್ತಾ ಇರ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಎಲ್ಲಿವರೆಗೆ ನೀವು ಸಬ್ಸ್ಕ್ರೈಬ್ ಆಗೋದಿಲ್ಲ, ನಮಗೆ ಶಕ್ತಿ ಸಿಗೋದಿಲ್ಲ. ನಾವು ನಿಮ್ಮ ಹತ್ರ ಏನು ಬೇಡ್ತೀವಿ? ಒಂದು ಶೇರ್ ಕೇಳ್ತೀವಿ, ಒಂದು ಲೈಕ್ ಮಾಡಂತೀವಿ, ಒಂದು ಸಬ್ಸ್ಕ್ರೈಬ್ ಮಾಡಂತೀವಿ. ಯಾಕೆ ಸಬ್ಸ್ಕ್ರೈಬ್ ಮಾಡಂತೀವಿ? ನಾವು ಸಬ್ಸ್ಕ್ರೈಬ್ ಮಾಡಂದ ತಕ್ಷಣ ತಕ್ಷಣ ನಮ್ಮ ಸುದ್ದಿ ನಿಮಗೆ ನೋಟಿಫಿಕೇಶನ್ ಹೋಗುತ್ತೆ. ನೀವು ಹುಡುಕಾಡ್ಕೊತ ಹೇಳೋದು ಅವಶ್ಯಕತೆ ಇಲ್ಲ. ಎಲ್ಲೋ ಯಾರೋ ವಿಡಿಯೋ ಕಳಿಸಿದ್ರು, ಯಾರೋ ಗ್ರೂಪದಲ್ಲಿ ನೋಡಿದ್ರು, ಅದು ನಮಗೆ ಶಕ್ತಿ ಬರೋದಿಲ್ಲ. ನಿಮ್ಮ ಎಷ್ಟು ಜನ ನೀವು ಸದಸ್ಯರಾಗ್ತೀರಿ, ಉಚಿತ, ಅದಕ್ಕೆ ಏನು ದುಡ್ಡಿಲ್ಲ, ಏನಿಲ್ಲ. ಈ ಶಕ್ತಿಯುತವಾಗಿ ಸಬ್ಸ್ಕ್ರೈಬ್ ಆಗಿಬಿಟ್ರೆ ನಮಗೊಂದು ಬಲಿಷ್ಠ ಒಂದು ವೇದಿಕೆ ಕಲ್ಪಿಸಿ ಕೊಟ್ಟಂಗೆ ಆಗ್ತೈತಿ. ಅದೇ ರೀತಿ ಬಾಗಲಕೋಟೆ ಪ್ರವೀಣ್ ಅವರ ಚಾನಲ್ಗೆ ಯಾವಾಗಲೂ ಸದಸ್ಯರಾಗ್ರಿ, ಶೇರ್ ಮಾಡ್ಕೊತ ಹೋಗ್ರಿ, ಒಳ್ಳೆಯ ಬೆಳವಣಿಗೆಗಾಗಿ ಸಹಕಾರ ಕೊಡ್ರಿ ಅಂಥೇಳಿ ನಾನು ವಿನಂತಿ ಮುಖಾಂತರ ಹೇಳ್ತೀನಿ. ಎಲ್ರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಈ No. 1 news channel ಏನಿದೆ, ಡಿಜಿಟಲ್ ಒಂದು ಮಾಧ್ಯಮದಲ್ಲಿ ಬರುವಂತಹ ಚಾನಲ್. ಈ ಸೈಯದ್ ಅವರು ಸುಮಾರು 2 ವರ್ಷಗಳಿಂದ ನನಗೆ ಚಿರಪರಿಚಿತ. ಇವರ ವಿಡಿಯೋಗಳನ್ನ ನಾನು ಅಲ್ಲಲ್ಲಿ ಫೇಸ್ಬುಕ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ದೆ. ಹಾಗೆ ಇವರು ಕೊಡುವಂತಹ ಒಂದಿಷ್ಟು ರಾಜಕೀಯ ವಿಶ್ಲೇಷಣೆಗಳೇನಿರ್ತವಲ್ಲ, ಸೊ ಅವು ಎಲ್ಲೋ ಒಂದು ಕಡೆ ನಮಗೆ ಹತ್ತಿರವಾಗಿರ್ತವೆ. ನಿಜವಾಗ್ಲೂ ಇಲ್ಲಿ ಏನಾಗ್ತಿದೆ ನಮ್ಮ ಕ್ಷೇತ್ರದಲ್ಲಿ ಅನ್ನುವಂತಹ ಮಾಹಿತಿಯನ್ನ ಅಕ್ಯುರೇಟ್ ಆಗಿ ಕೊಡುವಂತಹ ಕೆಲಸವನ್ನ ಸೈಯದ್ ಅವರು ಮಾಡ್ತಾರೆ. ಇವತ್ತು ನಾವು ಅದೇ ಕ್ಷೇತ್ರದಲ್ಲಿ ಇರ್ತೇವೆ, ನಮ್ಮ ಕ್ಷೇತ್ರದಲ್ಲಿ ಇರ್ತೀವಿ. ನಮ್ಮ ಕ್ಷೇತ್ರದಲ್ಲಿ ನಮ್ಮ ರಾಜಕೀಯ ಯಾವ ರೀತಿ ಬೆಳವಣಿಗೆ ಆಗ್ತಾ ಇದೆ, ಯಾವ ರೀತಿ ಒಳಗೆ ಪಲ್ಲಟಗಳ ಏರ್ಪಡ್ತವೆ ಅನ್ನುವಂಥದ್ದು ಗೊತ್ತಿರುವುದಿಲ್ಲ. ಆದ್ರೆ ಸೈಯದ್ ಅವರ ಈ ನಂಬರ್ 1 news channel ಏನಿದೆಯಲ್ಲ, ಇದನ್ನ ನೋಡಿದ ತಕ್ಷಣ ನಮ್ಗೆ ಗೊತ್ತಾಗತ್ತೆ ಇವತ್ತು ನಮ್ಮ ರಾಜಕಾರಣಿ ಏನ್ ಮಾಡ್ತಾ ಇದ್ದಾನೆ ಅಥವಾ ಯಾವ ರೀತಿ ರಾಜಕೀಯ ವ್ಯವಸ್ಥೆ ತಿರುಗಾಡ್ತಾ ಇದೆ, ಸೊ ಮುಂದೆ ಏನಾಗುತ್ತೆ ಅನ್ನುವಂತಹ ಮಾಹಿತಿಯನ್ನ ನಮ್ಮ ನಂಬರ್ 1 news channel ಮುಖಾಂತರ ನಮ್ಮ ಸೈಯದ್ ಅವರು ನಮಗೆ ಉಣಬಡಿಸ್ತಾರೆ. ಸೊ ಅಂತಹ ಒಂದು ವ್ಯಕ್ತಿಯ ಪರಿಚಯ ಆಗಿರುವಂತದ್ದು ನಿಜಕ್ಕೂ ನಮ್ಮ ಧನ್ಯ. ಹಾಗೆ ನಾನು ಅವರಿಗೆ ಕೇಳ್ಕೊಂಡಾಗ, KTV Kannada sir, ನಾನು ಹೀಗೆ ಮಾಡ್ತಾ ಇದ್ದೀನಿ, ಹೀಗೆ ನನ್ನ ಕ್ವಾಲಿಫಿಕೇಶನ್ ಹೀಗೆ ಅಂತಂದಾಗ ಅನೇಕ ರೀತಿಯಾದಂತಹ ಸಲಹೆ ಸೂಚನೆಗಳನ್ನ ಸೈಯದ್ ಅವರು ನೀಡಿದ್ರು. ಹಾಗೆ ಒಬ್ಬ ಪತ್ರಕರ್ತ ಇನ್ನೊಬ್ಬ ಪತ್ರಕರ್ತನನ್ನ ಬೆಳೆಸೋದು ಅದರಲ್ಲೂ ಕಮ್ಮಿ. ಆದ್ರೆ ಅಂಥದ್ದು ಒಂದು ದೃಷ್ಟಿಯನ್ನು ನೋಡ್ತಾ ಹೋದಾಗ ಸೈಯದ್ ಅವರು ಪ್ರೀತಿಯಿಂದ ಹಂಚಿಕೊಂಡು, ನೀವು ಬೆಳೀರಿ, ನನ್ನ ಜೊತೆ ನೀವು ಬೆಳೀರಿ, ಮುಂದೆ ಬನ್ನಿ ಅನ್ನುವಂತಹ ಒಂದು ನಮಗೆಲ್ಲ ಪ್ರೋತ್ಸಾಹ ಮಾಡಿ ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಇವ್ರ ಸ್ಟುಡಿಯೋಗೆ ಕರೆಸಿ ಸನ್ಮಾನಿಸಿದ್ದು ತುಂಬಾ ಖುಷಿಯಾಗಿದೆ.